ಮುರಳಿ ಸರ್ ಆ್ಯಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಅವ್ರೊಂದು ಲೈನ್ ಸ್ಟೋರಿ ಹೇಳಿದ್ರು. ಫಸ್ಟ್ ಒಂದೇ ಲೈನ್ ಸ್ಟೋರಿ ಹೇಳಿದ್ ನನಗೆ. ಸೊ ಆ ಒಂದು ಲೈನಲ್ಲಿ ಏನೋ ಒಂದು ವಿಷನ್ ಇದೆ ಅಂತ ನನಗನ್ನಿಸ್ತು. ಅದಾದಮೇಲೆ ಲೇಟರ್ ಆನ್ ಹಂಗೆ ಒಂದು 2-3 ದಿನ ಆದಮೇಲೆ ಮತ್ತೆ ಕಾಲೇ ಬರಲಿಲ್ಲ ಅವ್ರ ಕಡೆಯಿಂದ. ಓ ಬಿಡಪ್ಪ, ಇದು ಯಾಕೋ ಆಗಲ್ಲ ಅನ್ಸುತ್ತೆ ಅನ್ಕೊಂಡು ಸುಮ್ಮನೆ ಅದೇ. ಮತ್ತೆ ಒನ್ ವೀಕ್ ಅಂದ್ರೆ ಮತ್ತೆ ಕಾಲ್ ಮಾಡಿದ್ರು, ಇಲ್ಲ ಸರ್ ಬನ್ನಿ ಫುಲ್ ಕತೆ ಹೇಳ್ತೀನಿ ಅಂತ. ಕತೆ ಹೋಗಿ ಕೇಳಿದ ಮೇಲೆ ನನಗೆ ಒಂದು ಐಡಿಯಾ ಥಾಟ್ ಬಂದಿದ್ದೇನು ಅಂದರೆ, ನಾನು ಏನಾದ್ರು ಪ್ರೂವ್ ಮಾಡ್ಕೊಬೇಕು ಅಂತಂದರೆ, ಸೊ ಈ ಸ್ಟೋರಿಯಿಂದ ನನ್ನ ವರ್ಕ್ನ ನಾನು ಪ್ರೂವ್ ಮಾಡ್ಕೊಬೋದು, ಸೊ ಈ ಸ್ಟೋರಿನ ನಾನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಡಿಸ್ಕಸ್ ಮಾಡಿದ್ವಿ. ಸರ್, ನನಗೆ ನನ್ನ ಮೇಲೆ ಅಂತ ತುಂಬ ಚಾಲೆಂಜಿಂಗ್ ಇರೋದು ಇದರಲ್ಲಿ. ಆಲ್ಮೋಸ್ಟ್ 60% ವರ್ಕು ನನ್ನ ಮೇಲೆ ಇರುತ್ತೆ ಚಾಲೆಂಜಿಂಗ್ ಆಗಿ. ಸೊ ಯಾಕಂದರೆ ಹಾರರ್ ಅಂತ ಬಂದರೆ ನಿಮಗೆ ಬೇಸಿಕಲಿ ಲೈಟಿಂಗ್ಸು ಮತ್ತು ಕ್ಯಾಮ್ರಾ ವರ್ಕೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸರ್, ಆ್ಯಕ್ಚುಲಿ ಈಗ ಪಾಸ್ಟ್ 3 ಡೇಸಿಂದ ಬಂದ್ಬಿಟ್ಟು 6 to 2 call sheet ನಡೀತಾ ಇದೆ. ಸೊ ಇವತ್ತು ಶೂಟಿಂಗ್ ಇದೆ, ಇವತ್ತು 6 to 2 ನಡೆಯುತ್ತೆ. ಹಾಂ sir, over all concept night ಎಫೆಕ್ಟೇ ಜಾಸ್ತಿ, ಇನ್ನೊಂದು 20% ಡೇ ಬರುತ್ತೆ ಅಷ್ಟೇ ಇದರಲ್ಲಿ. ಸರ್, ಆ್ಯಕ್ಚುಲಿ ಆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ಹೊಸ ಟೀಮ್ ಜೊತೆ ವರ್ಕ್ ಮಾಡೋದು ಅಂದರೆ it's not an easy thing. ಮತ್ತು ಆರ್ಟಿಸ್ಟು ಬೇಸಿಕಲಿ ಇವ್ರಿಗೆ ಕನ್ನಡ ಬರಲ್ಲ, ನಮಗೆ ಅವ್ರ ಭಾಷೆ ಬರಲ್ಲ, ಅದು ಮೇಜರ್ ಥಿಂಗ್ ಟಾಸ್ಕ್ ಅದು ನಮಗೆ. ಸರ್, ಅದಂಗೆ ಅರ್ಧಂಬರ್ಧ ಇಂಗ್ಲೀಷು ಅರ್ಧ ಕನ್ನಡ ಮಿಕ್ಸ್ ಮಾಡಿ ಹೇಳ್ತಾ ಇದ್ವಿ, ಅವ್ರು ಕ್ಯಾಚ್ ಮಾಡ್ಕೊಳ್ಳೋರು. ಹೌದು, ಮತ್ತೆ ಇನ್ನೊಂದು ಕನ್ನಡ ಗೊತ್ತಿಲ್ಲ ಅಂತಂದ್ರೂ ಕೂಡ ಅದನ್ನ ಕ್ಯಾಚ್ ಮಾಡಿ ಆ ಎಕ್ಸ್ಪ್ರೆಷನ್ಸ್ ಅಲ್ಲಿ ಆಕ್ಟ್ ಮಾಡ್ತಾರಲ್ಲ, ಅದು it's a not easy thing.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.